ಮೇಡಮ್ ಅಲ್ಲೂ ಕೊಟ್ಟಿದ್ದೀನಿ, ಎಲ್ಲೂ ಕೊಟ್ಟಿದ್ದೀನಿ, ಇಲ್ಲೂ ಕೊಟ್ಟಿದ್ದೀನಿ.
ಡಿ ಸಿ ಆಫೀಸ್ ಹತ್ರ ಹೋಗಿದ್ರಾ?
ನನ್ನ ಅರ್ಜಿಗೆ ಮಾಹಿತಿನೇ ಇಲ್ಲಮ್ಮ. ನೋಡಿ ಸ್ವಾಮಿ, ಇಲ್ಲಿದ್ದೀನಿ ನೋಡಿ ಸ್ವಾಮಿ. ನನ್ನ ಅರ್ಜಿಗೆ ನನಗೆ ಏನೋ ಇಲ್ಲ, ನನಗೆ ಏನು ನನ್ನಂಥ ಬಡವ್ರಿಗೆ ಮಾಡ್ಬೇಕಲ್ಲ ಸ್ವಾಮಿ. ಬಂದು ಏಕಾಏಕಿ ತೆರವು ಮಾಡಿಬಿಟ್ರು ಸ್ವಾಮಿ. ನಾನು ಇದ್ದೇ ವಾಸ ಮೂವತ್ತೈದು ವರ್ಷದಿಂದ.
ಇದು R A
ನೋಡಿ ಸ್ವಾಮಿ, ಇಲ್ಲಿ ನೋಡಿ ಸ್ವಾಮಿ, ಡಿ ಡಿ ನೈನವರು ಬಂದಿದ್ದಾರೆ. ಇವರೇ ಬಂದು ತೆರವು ಮಾಡಿಬಿಟ್ಟು ಸ್ವಾಮಿ. ನೋಡಿ ಸ್ವಾಮಿ, ಗುಡ್ಲಾಕೊಂಡು ನಾನು ಮೂವತ್ತು ವರ್ಷದಿಂದ ಎರಡು ಹೆಣ್ಮಕ್ಳು ಸಾಕೊಂಡಿದ್ದೀನಿ ಸ್ವಾಮಿ. ಗಂಡ ಗಾರೆ ಕೆಲಸ. ನಾನು ಇಲ್ಲಿ ವಾದ ಮಾಡಿದ್ದೀನಿ ನೋಡಿ ಸ್ವಾಮಿ. ನನಗೆ ಹಂಗೂ ಬಿಡಲಿಲ್ಲ, ಬಿಡ್ತಾ ಇಲ್ಲ.
one one and year one and half year back ಟಿವಿಯಲ್ಲಿ
ನನಗೆ ಏನೊಂದು ರಕ್ಷಣೆ ಕೊಡ್ತಾರೆ. ನಿನ್ಗೆ ಎಲ್ಲಿ ಕೊಡ್ತಾರೆ ಹೋಗಮ್ಮ ಅಂತಾರೆ ಕೇಳಕ್ಕೆ ಹೋದ್ರೆ.
ಇವತ್ತು ಬಂದಿದ್ದೀರಲ್ಲಮ್ಮ, ನಾನು ನೋಡ್ತೀನಿ.
ಹಾಂ ಅಮ್ಮರೇ, ನಿಮ್ಮ ಕಾಲಿಗೆ ಬೀಳ್ತೀನಿ ಅಮ್ಮರೇ, ನಾನು ನನಗೆ ಮನೆ ಇಲ್ಲ ಅಮ್ಮರೇ.
ಬೆಳಿಗ್ಗೆ ಬಂದಿದ್ರಲ್ಲ.
ಅದೇ ಜಾಗ ಮಾಡಿಕೊಡಿ ಅಮ್ಮನೇ, ನನಗೆ ಬೇಕು ಅಮ್ಮರೇ, ನಮಗೆ ಅದೇ ಜಾಗ
ಆಯ್ತು,
ಹಕ್ಕು ಪತ್ರ ಕೊಡ್ಲಿಕ್ಕೆ what is the criteria?
ಮಾಡಿಕೊಡಿ ನಮಗೆ.
ಹಕ್ಕು ಪತ್ರ ಕೊಡೋಕ್ಕೆ ಇವ್ರದ್ದು ಮೂಲ ಪತ್ರ ಇರಬೇಕು. ಸೊ ಅವರಿಗೆ ಯಾವಾಗ ಸ್ಯಾಂಕ್ಷನ್ ಆಗಿದೆ ಮೂಲ ಪತ್ರ ಇದ್ರೆ ನಾವು ಅದ್ರ ಬೇಸಿಸ್ ಮೇಲೆ ಕೊಡ್ತೀವಿ.
ಕೊಟ್ಟಿದ್ದೀರಾ ನೀವು ಮೂಲ ಪತ್ರ?
ಎಲ್ಲ ಅದೇ ಅಮ್ಮರೇ, ತೆಗಿತಿಲ್ಲ.
ಮೂಲ ಪತ್ರ ಮೂಲ ಪತ್ರ ಇವರು ಮೂಲ ಪತ್ರ
ಮಾಹಿತಿ ಏನು ಕೊಡ್ದಲ್ಲ ಎಲ್ಲಿಗೆ. ಅದು ಸಾವಿರದ ಒಂದು ಅರ್ಜಿ ಹಾಕಿದ್ದೀನಿ ಮೇಡಮ್ ಅವರೇ ನಾನು, ಸಾವಿರ ಮೂವತ್ತೈದು ವರ್ಷ
ಅಲ್ಲ, ಇದು ಅಲ್ಲ, ನೀವು ಇದೆಯಾ ಕರೆಕ್ಟ್ ಮೂಲ ಪತ್ರ
ಮೂಲ ಪತ್ರ ಇಲ್ಲ.
ಇದ್ದೇ ಅದೇ ಹಿಂಗಿದ್ದೆ ಸ್ವಾಮಿ.
ಹೆಂಗ್
ಹಿಂಗಿದ್ದಾಗ ನೋಡಿ ಹಿಂಗೆ ಎತ್ತಿಸ್ಬಿಟ್ರು ಸ್ವಾಮಿ ಇವರೇ ಬಂದು.
ಅಲ್ಲ ಅಲ್ಲ, ಹಂಗ ಹಂಗಲ್ಲಮ್ಮ, ನೀವು ಇರೋದಲ್ಲ, ಡಾಕ್ಯುಮೆಂಟ್ ಇರುತ್ತೆ.
ಅದಕ್ಕೆ ಡಾಕ್ಯುಮೆಂಟ್ ಏನಾನ ಕೊಟ್ಟಿದಾರ ಅಂತ, ಏನೋ ಪತ್ರ ಕೊಟ್ಟಿದಾರ?
ಡಾಕ್ಯುಮೆಂಟ್ಗಳೆಲ್ಲ ಇದಾವೆ ಅವೆಲ್ಲ.
ಇಲ್ಲ ಇಲ್ಲ, ಆ ಡಾಕ್ಯುಮೆಂಟ್ ಅಲ್ಲ, ಹಕ್ಕು ಪತ್ರ ಒಂದಿರುತ್ತೆ.
ಕೊಟ್ಟಿಲ್ಲ, ಕೊಟ್ಟಿಲ್ಲ ಮೇಡಮ್ ಅವರೇ, ಕೊಟ್ಟಿಲ್ಲ ಮೇಡಮ್ ಅವರೇ ನನಗೆ.
ಅದು ಹಕ್ ಹಕ್ಕು ಪತ್ರ ನಿಮ್ಗೆ ನಿಮ್ಗೆ ಯಾರ ಕಡೆಯಿಂದ ನಿಮ್ಗೆ ಆ ಜಾಗ ಬಂದಿರುತ್ತಲ್ಲ, ಅವ್ರ
ಸ್ಟಾರ್ಟಿಂಗೇ ಕೊಟ್ಟಿಲ್ಲ.
ಹ್ಞೂ, ಕೊಟ್ಟಿಲ್ಲ, ಏನು ಕೊಡ್ತಿಲ್ಲ ಅವರೇ, ಬರೀ ಅರ್ಜಿ
ಕಡೆ ಒಂದು ಹಕ್ಕು ಪತ್ರ ಬರುತ್ತೆ ನಿಮ್ ಹೆಸರಿಗೆ. ಅಲ್ಲೇ
ಇದು ಗೌರ್ಮೆಂಟ್ ಜಾಗ ನಮ್ಮ.
ತಗೊಂಡು. ಹ್ಞೂ ಸ್ವಾಮಿ,
ಆ ಕಡೆಗೆ ಹೋಗ.
ಅದು ಯಾರು ಕೊಟ್ರು ನಿಮ್ಗೆ ಜಾಗ? ಅದು ಗೌರ್ಮೆಂಟ್ ಜಾಗ ಎಲ್ಲ ಇದೆ ಇದು.
ಅದು ಯಾರು ಕೊಟ್ಟು ಮಾಡಿಬಿಟ್ರು ನನ್ನ ಇದು ಮಾಡ್ಬಿಟ್ಟು ಸ್ವಾಮಿ, ನನಗೆ ಆಧಾರ ಮಾಡ್ಕೊಡಿ ಸ್ವಾಮಿ.
ಗೌರ್ಮೆಂಟ್ ಜಾಗದಲ್ಲಿ ಇವ್ರು ಇದ್ದಾರೆ ಅಂತ ಇವ್ರು ಹೇಳೋದು.
ಹ್ಞೂ ಹ್ಞೂ
ಸೊ ನಾವು ಅವ್ರಿಗೆ ಎ ಸಿ ತಹಸೀಲ್ದಾರ್ ಅವ್ರ ಹತ್ರ ನೋಡ್ತೀವಿ ಒಂದ್ಸಲ, ಇವು ಅವರ ಆಫೀಸ್ ಹತ್ರ.
ಎಲ್ಲ ಕೊಟ್ಟಿದ್ದೀನಿ, ಒಂದು ಸಾವಿರದ ಒಂದು ಅರ್ಜಿ ಕೊಟ್ಟಿದ್ದೀನಿ.
ಒಂದ್ ನಿಮಿಷ
ಹ್ಞೂ ಮರೆ, ಏನು ಬರಲ್ಲ, ಹೋಗಮ್ಮ ಹೋಗಮ್ಮ ಅಂತಾರೆ.
ಗೋಸ್ಕರ ಯಾವ್ದಕ್ಕಿರೋದು ಕಾನೂನು?
ಯಾವಾಗ ಬಂದರು?
ಮಾಡ್ತೀನಿ ನಮ್ಮ, ಬನ್ನಿ, ಮಂಡೇ ಬನ್ನಿ.
ಜನಸೇವೆ, ಜನರ ಸವಲತ್ತುಗೋಸ್ಕರ ತಾನೇ ಕಾನೂನು ಇರೋದು. ಮತ್ತೆ ಇದಕ್ಕಿಂತ ಜಿನ್ಯೂನ್ ಕೇಸ್ ಬೇಕಾ ನಿಮ್ಗೆ?
ಕೊಟ್ಟು ಹೋಗಿದ್ದೀರಲ್ಲ,
She is there since thirty years.
ಹ್ಞೂ, ಹತ್ತು ವರ್ಷದಿಂದ ತಿರ್ತೀನಮ್ಮ ನೋಡಿ.
ಬೇರೆ ಕ್ಲೈಮೆಂಟ್ಸು ಇಲ್ಲ, ಬೇರೆ ಯಾರೂ ಇಲ್ಲ ಅಲ್ಲಿ.
ಈ ಫೈಲ್ ಕೊಡಕ್ಕೆ ಏನಂತಾರೆ ಗೊತ್ತಾ? ನಿನಗೆಲ್ಲಮ್ಮ ಮನೆ ಕೊಡ್ತಾರೆ ಅಂತ ಕೇಳ್ತಾರೆ ಮೇಡಮ್. ನಾನು ಅಂದ್ರೆ ಈ ಚೀಟಿ ಕೊಡ್ರಿ ಒಂದು ಅಂತಂದ್ರೆ ಎಲ್ಲಿ ನಿಮ್ಮ ಮನೆ ಕೊಡ್ತಾರೆ? ಈ ಫೈಲ್ ನೋಡಿ ನೀನು ಕೊಡೋದೇ ಇಲ್ಲ ಹೋಗು ಅಂತಾರೆ. ನಾನು ಎಲ್ಲಿ ಹೋಗ್ಬೇಕು ಬಡವನು ಅಮ್ಮರೇ?
ನಾನು ನೋಡ್ತೀನಿ, ನಾನು ನಾನು ನೋಡ್ತೀನಿ.
ನಮಗೆ ಮಾಡ್ದೆ ಇನ್ನು ಯಾರಿಗೆ ಮಾಡ್ತಾರಮ್ಮರೇ?
ತಮ್ಮ ಕಾಲದಲ್ಲಿ ಇದೊಂದು ಒಳ್ಳೆ ಕೆಲಸ ಆಗ್ಬೇಕು, ಮಾಡ್ತಾರೆ.
Yes, even even
ಹ್ಞೂ ಸ್ವಾಮಿ,
ಅವೆಲ್ಲ ಬೇಡ, ಅವೆಲ್ಲ ಬೇಡ, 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 ಬೇಡ,
ಇವರೇ ಬಂದು ಎಲ್ಲ ತೆರವು ಮಾಡಿಸ್ಬಿಟ್ರು ಸ್ವಾಮಿ.
ಎದ್ದೇಳು, ಎದ್ದೇಳು, ಮೇಲಕ್ಕೆ ಎದ್ದೇಳು, ಎದ್ದೇಳು,
ಇಲ್ಲ ಅಮ್ಮ, ಬಂದಿದ್ದೀರಲ್ಲ, ಮಾರ್ನಿಂಗ್ ಬಂದಿದ್ದೀರಾ ನನ್ನ ಹತ್ರ.
ಎದ್ದೇಳು, ಎದ್ದೇಳು.
Yesterday she went to
madam ಅವ್ರು ನೋಡ್ತಾರೆ, ಮಾಡ್ಕೊಡ್ತಾರೆ.
ಏನು ಹೇಳ್ತಾ ಇಲ್ಲ ಅಮ್ಮರ್ಗೆ, ಏನು ಹೇಳ್ತಾ ಇಲ್ಲ ಅವ್ರು. ನನ್ನ ಅಲ್ಲಿ ಕಳಿಸ್ತಾರೆ.
ಪಾಪ ಅವ್ರಿಗೆ ಗೊತ್ತಿಲ್ಲ, ಅವ್ರ ಐಡಿಯಾ ಇಲ್ಲ, ಅವ್ರ ಬಾಡಿಗೆ ಅವರು ಕನ್ಸಿಡರ್ ಮಾಡ್ತಾರೆ, ಕಾನೂನು ಅಡಿಲೇ ನೋಡ್ಕೊಂಡು ನಿಮ್ಗೊಂದು ದಾರಿ ಮಾಡ್ಕೊಡ್ತಾರೆ,
ಇಲ್ಲ, ಮಾಡ್ತೀನಿ ಅಂತ ಹೇಳಿದ್ರಮ್ಮ. ಅದು
ಅಮ್ಮ, ಕಮಿಷನ್ ತಗೊಂಡ್ರೆ ಅಲ್ಲೂ ಬಿಡಲ್ಲ ಕಣಮ್ಮ, ಅಲ್ಲಿಗೆ ಹೋದ್ರೆ ಕೂತ್ಕೊಳ್ಳಮ್ಮ
ಆಯ್ತಾ?
ಎಲ್ಲಿ ಟೂಡಾ ಕಮಿಷನರ್ ಅವರು, ಟೂಡಾ ಕಮಿಷನರ್ ಅದೇ ಟೂಡಾದವ್ರಿಗೆ
ಅಂತಾರಮ್ಮ. ಎಲ್ಲ ಕೂತ್ಕೊ ಅಂತಾರೆ, ಎಲ್ಲ ಒಳಗೆ. ಅದೇ ಅಮ್ಮರ್ ತಕೊಂಡ್ರೆ ಇಲ್ಲೂ ಬಿಡಲ್ಲ ಅಲ್ಲೂ ಬಿಡಲ್ಲ, ಹೋಗಮ್ಮ ಕೂತ್ಕೋ ಕೂತ್ಕೋ ಅಂತಾರೆ.
ಆಯ್ತು, ನೋಡಿ ಮಾಡ್ತಾರೆ.
ನಾ ಏನು ಮಾಡ್ಬೇಕು ಸ್ವಾಮಿ ನಾನು?
ಆಯ್ತು, ಬಂದಿದ್ದೀರಲ್ಲಮ್ಮ, ನೀವು ಬಂದಿದ್ದೀರಲ್ಲ.
ಎಲ್ಲ ಹ್ಞೂ
ನಿನ್ನೆ ಅವರು ಡಿ ಸಿ ಮ್ಯಾಮ್ ಹತ್ರ ಹೋಗಿದ್ರು, ma'am spoke to me.
ಇದಾರೆ ಕೂಲಿ ಮಾಡೋನ್ ಸ್ವಾಮಿ, ನಾನು ಮನೆ ಕೆಲಸ ಮಾಡಿ ಎರಡು ಹೆಣ್ಮಕ್ಳು ನಾನು ಯಾರಮ್ಮ?
ಅಲ್ಲ, ಅದು ಕೊಟ್ರ? ಅದು ಅದು ಕೊಟ್ಬಿಡಿ, ಅದು ಸಬ್ಸಿಡಿ. ಅಲ್ಲ, ಅದೇ ಅದಾಯ್ತಲ್ಲ, ಇದಾಯ್ತು. ಅಲ್ಲಿ ಕೊಟ್ರಲ್ಲ, ಅದು ಅಲ್ಲಿ ಕೊಟ್ರಾ?
ಇಲ್ಲ, ಕೊಟ್ಟಿಲ್ಲ.
ಅಮ್ಮ ಮಂಡೇ ಬನ್ನಿ.
ಒರಿಜಿನಲ್ ಒರಿಜಿನಲ್ ಇದೆ, ಒರಿಜಿನಲ್ ಇದೆ ಅದು.
ಒರಿಜಿನಲ್.
ಸ್ವಲ್ಪ ನೋಡಪ್ಪ ಅದು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.